Harsha, Crazy Money HD Kannada ಚಾನಲಿಂದ. ಇವತ್ತು 7 ಜನವರಿ. ಇವತ್ತೇನಾಗ್ಬೋದು ಇಂಡಿಯನ್ ಮಾರ್ಕೆಟಲ್ಲಿ, US ಮಾರ್ಕೆಟಲ್ಲಿ ಏನಾಯಿತು, ಯುರೋಪ್ ಮಾರ್ಕೆಟಲ್ಲಿ ಏನಾಯಿತು, ನೀವೇನು ಮಾಡಬೇಕು, ಡೀಟೇಲಾಗಿ ಅರ್ಥ ಮಾಡ್ಕೊಳ್ಳೋಣಂತೆ. ಸ್ನೇಹಿತರೆ, ಇದುವರೆಗೂ ನೀವು ನನ್ನ ಯೂಟ್ಯೂಬ್ ಚಾನಲ್ ಜಾಯ್ನ್ ಆಗಿಲ್ಲ ಅಂದರೆ ವಿಡಿಯೋನ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಹಿಟ್ ಮಾಡಿ. ನಿಮಗೆ ಪ್ರತಿಯೊಂದು ಲೇಟೆಸ್ಟ್ ಇನ್ಫಾರ್ಮೇಷನ್ ಸಿಗ್ತಾ ಹೋಗುತ್ತೆ. ನಿನ್ನೆ ಏನಾಯಿತು ನೋಡೋಣ ಸ್ನೇಹಿತರೆ. ನಿನ್ನೆ ನಿಮಗೆ ಹೇಳಿದೆ, 14,250 ತುಂಬ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಆಗುತ್ತೆ. ಇಲ್ಲಿಂದ ಮಾರ್ಕೆಟಲ್ಲಿ ಅಟ್ಲೀಸ್ಟ್ 100 ಪಾಯಿಂಟ್ಸ್ ಕರೆಕ್ಷನ್ ಸಿಗುತ್ತೆ ಅಂತ. ನೀವು ನೋಡ್ಬೋದು, ಆಲ್ಮೋಸ್ಟ್ 200 ಪಾಯಿಂಟ್ಸ್ ಕರೆಕ್ಷನ್ ಕೊಡ್ತು ಮಾರ್ಕೆಟಲ್ಲಿ. ಸೊ ಮಾರ್ಕೆಟ್ ಕರೆಕ್ಟ್ ಮಾಡಿದ್ಮೇಲೆ ಅಲ್ಲಿಂದ ಮತ್ತೆ ಒಂದು ಅಪ್ ಮೂವ್ ಕೂಡ ಕೊಟ್ಟಿದೆ. ಸೊ ಓವರಾಲ್ ಆ್ಯಕ್ಚುಲಿ ಮಾರ್ಕೆಟಲ್ಲಿ ಹೈಯರ್ ಲೆವೆಲ್ಸಲ್ಲಿ ಸೆಲ್ ಆಫ್ ಬರ್ತಾ ಇದೆ. ಅಂದರೆ ವೋಲಟಿಲಿಟಿ ಏನಿದೆ ಅದು ಇನ್ಕ್ರೀಸ್ ಆಗ್ತಾ ಇದೆ. ನೀವು ಮುಂಚೆನೂ ನೋಡಿರ್ಬೋದು, ಮುಂಚೆನೂ ಇದೇ ಥರದ ಆಲ್ಮೋಸ್ಟ್ 200 ಪಾಯಿಂಟ್ಸ್ ಕರೆಕ್ಷನ್ ಮುಂಚೆನೂ ಕೊಡ್ತು. ಮಾರ್ಕೆಟ್ ತುಂಬ ಹೈಲಿ ಓವರ್ ಬಾಟ್ ಸಿಚುವೇಷನಲ್ಲಿದೆ, ವೋಲಟಿಲಿಟಿ ಇನ್ಕ್ರೀಸ್ ಆಗ್ತಾ ಇದೆ. ಈ ವೊಲಟಿಲಿಟಿ ಯಾವಾಗ ಜಾಸ್ತಿ ಇನ್ಕ್ರೀಸ್ ಆಗುತ್ತೆ, ಇಲ್ಲಿ ಕರೆಕ್ಷನ್ ಆಗೋ ಸಂಭಾವನೆ ಜಾಸ್ತಿ ಇರುತ್ತೆ. ಸೊ ಅದರಿಂದ ಸ್ವಲ್ಪ ನೀವು ಕೇರ್ಫುಲ್ ಆಗಿರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದೇ US ಮಾರ್ಕೆಟಲ್ಲಿ, ಯುರೋಪಿಯನ್ ಮಾರ್ಕೆಟಲ್ಲಿ ನೀವು ನೋಡೋದಾದರೆ, ನಿನ್ನೆ ಏನು ನೆಗೆಟಿವ್ ಫ್ಯಾಕ್ಟ್ರ್ ಇತ್ತು ಅದು ಪಾಸಿಟಿವ್ ಫ್ಯಾಕ್ಟ್ರಾಗಿ ಕನ್ವರ್ಟ್ ಆಗಿ ಸಿಕ್ಕಾಬಟ್ಟೆ ಅಪ್ ಮೂವ್ ಕೊಡ್ತು. ಆಲ್ಮೋಸ್ಟು US ಮಾರ್ಕೆಟಲ್ಲಿ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ರಸಲ್ ಏನಿದೆ ಆಲ್ಮೋಸ್ಟ್ 4% ಮೇಲೆ ಹೋಯಿತು. ಡೌ ಜಾನ್ಸ್ ಏನಿದೆ ಆಲ್ಮೋಸ್ಟ್ 2% ಮೇಲೆ ಹೋಯಿತು. S&P ಕೂಡ ಆಲ್ಮೋಸ್ಟ್ 1% ಮೇಲೆ ಹೋಗಿದೆ. ನ್ಯಾಸ್ಡ್ಯಾಕ್ ಆ್ಯಕ್ಚುಲಿ ಮಾತ್ರ ನೆಗೆಟಿವ್ ಇತ್ತು. So technology stocks, pharma stocks ಇದು ಮಾರ್ಕೆಟನ್ನು ಕೆಳಗೆ ಎಳ್ಕೊಂಡು ಹೋಗ್ತಾ ಇದೆ. ಬ್ಯಾಂಕಿಂಗ್ ಸ್ಟಾಕ್ಸ್ ಆ್ಯಕ್ಚುಲಿ ಮಾರ್ಕೆಟನ್ನು ಹೋಲ್ಡ್ ಮಾಡ್ತಾ ಇದೆ. ಇದು ಆ್ಯಕ್ಚುಲಿ US ಮಾರ್ಕೆಟಿನ ಸಿಚುವೇಷನ್ನು. ಯುರೋಪಿಯನ್ ಮಾರ್ಕೆಟ್ ಕೂಡ ಪಾಸಿಟಿವ್ ಆಗಿರುತ್ತೆ. So overall actually global market actually ತುಂಬ ಪಾಸಿಟಿವ್ ಆಗಿ ನಿನ್ನೆ ಕ್ಲೋಸ್ ಆಗಿದೆ. ಇದ್ರ ಪ್ರಕಾರ ಮಾರ್ಕೆಟ್ ಮತ್ತೆ ಗ್ಯಾಪ್ ಅಪ್ ಆಗೋ ಸಾಧ್ಯತೆ ಕಾಣಿಸ್ತಾ ಇದೆ. ಫ್ಯೂಚರ್ ಪ್ರಕಾರ ಪ್ರಾಬಬ್ಲಿ ಗ್ಯಾಪ್ ಅಪ್ ಓಪನಿಂಗ್ ಕಾಣಿಸ್ತಾ ಇದೆ. ಬಟ್ ಇವತ್ತು ಆಪ್ಷನ್ ಎಕ್ಸ್ಪೈರಿ ಇರೋ ಕಾರಣದಿಂದ ಇಲ್ಲಿ ನೀವು ಸಿಕ್ಕಾಪಟ್ಟೆ ಅಪ್ಸೈಡ್ ಎಕ್ಸ್ಪೆಕ್ಟ್ ಮಾಡಬೇಡಿ. ಇಲ್ಲಿ ಅಪ್ಸೈಡು ಓಪ್ನಿಂಗು ಪ್ರಾಬಬ್ಲಿ ಮತ್ತೆ ಪಾಸಿಟಿವ್ ಓಪ್ನಿಂಗ್ ಆಗುತ್ತೆ. ಬಟ್ ಪಾಸಿಟಿವ್ ಓಪ್ನಿಂಗ್ ಹೋಲ್ಡ್ ಮಾಡೋದು ಕಷ್ಟ ಆಗುತ್ತೆ ಮಾರ್ಕೆಟ್ಗೆ. ಇಲ್ಲಿಂದ ಮತ್ತೆ ನೆಗೆಟಿವ್ ಆಗೋ ಸಾಧ್ಯತೆಗಳಿರುತ್ತೆ. ಸೊ ಮಾರ್ಕೆಟ್ ಪ್ರಾಬಬ್ಲಿ ಒಂದು ರೇಂಜಲ್ಲಿರುತ್ತೆ. ನನ್ನ ಪ್ರಕಾರ 14,100ರಿಂದ 14,200 ಈ ರೇಂಜಲ್ಲಿರ್ಬೋದು. ಇಲ್ಲ ಅದನ್ನು ಬ್ರೇಕ್ ಮಾಡ್ತು ಅಂದರೆ 14,200ರಿಂದ 250ರ ರೇಂಜಲ್ಲಿರ್ಬೋದು. ಇವೆರಡರ ರೇಂಜ್ ಮಧ್ಯದಲ್ಲೇ ಇರೋ ಸಾಧ್ಯತೆಗಳು ಜಾಸ್ತಿ ಇದೆ. ಬೈ ಎನಿ ಚಾನ್ಸ್ ನಾವು ಬ್ಯಾಂಕ್ ನಿಫ್ಟಿ 31,000, 31,500 ತುಂಬ ಇಂಪಾರ್ಟೆಂಟ್ ಲೆವೆಲ್ಸ್ ಆಗುತ್ತೆ. ಈಗ ಏನಾರು 31,500ನ್ನ ಕೆಳಗೆ ಆ್ಯಕ್ಚುಲಿ ಬ್ಯಾಂಕ್ ನಿಫ್ಟಿ ಬ್ರೇಕ್ ಮಾಡಿ ಕೆಳಗೆ ಹೋಯಿತು ಅಂದರೆ ಬ್ಯಾಂಕ್ ನಿಫ್ಟಿ ಅಲ್ಲಿ ವೀಕ್ನೆಸ್ ಬರೋ ಸಾಧ್ಯತೆಗಳಿರುತ್ತೆ. ಸೊ ಬ್ಯಾಂಕ್ ನಿಫ್ಟಿ ನಿನ್ನೆ ಏನು ಬ್ರೇಕ್ಔಟ್ ಮಾಡಿದೆ, ಆ ಬ್ರೇಕ್ಔಟ್ ಹೋಲ್ಡ್ ಮಾಡೋದು ಇಂಪಾರ್ಟೆಂಟು. ಆ ಬ್ರೇಕ್ಔಟ್ ಹೋಲ್ಡ್ ಮಾಡಿದ್ರೆ ಮತ್ತೆ ಆ್ಯಕ್ಚುಲಿ ಅದು ಆಲ್ ಟೈಮ್ ಹೈ ಹತ್ತತ್ರ ಹೋಗೋ ಸಾಧ್ಯತೆಗಳಿರುತ್ತೆ. ಬಟ್ ಅದು ಆಗಲಿಲ್ಲ ಅಂದರೆ ಮತ್ತೆ ಸೈಡ್ ವೇ ಝೋನ್ ಹೋಗೋ ಸಾಧ್ಯತೆಗಳು ಇರುತ್ತೆ. ಸೊ ಅದರಿಂದ ಇಲ್ಲಿಂದ ನಮಗೆ ಕರೆಕ್ಷನ್ ಬರುತ್ತಾ, ಸೈಡ್ ವೇಸ್ಗೆ ಹೋಗ್ತೀವಾ ಅಥವಾ ಮಾರ್ಕೆಟ್ ಮತ್ತೆ ಮೇಲೆ ಹೋಗ್ತೀವಾ ಅನ್ನೋದು ನೋಡಬೇಕಾಗತ್ತೆ. ಓವರಾಲ್ ಮಾರ್ಕೆಟು ಸದ್ಯಕ್ಕಂತೂ ಪಾಸಿಟಿವ್ ಆಗೇ ಇದೆ. ಈ ಏನು ಪಾಸಿಟಿವ್ ಮೊಮೆಂಟಮ್ ಇದೆ ಅದು ಕಂಟಿನ್ಯೂ ಆಗುತ್ತಾ, ಇಲ್ಲಿಂದ reversal ಆಗುತ್ತಾ ಅನ್ನೋದು ಟೈಮೇ ಹೇಳಬೇಕಾಗತ್ತೆ. ಎಲ್ಲಿವರೆಗೂ reversal ಆಗಲ್ಲ, ಇಲ್ಲಿ reversal ಆಗೋ ಸಂಭಾವನೆ ಜಾಸ್ತಿ ಕಾಣಿಸ್ತಾ ಇದೆ. ಬಟ್ ಯಾವಾಗ ಆಗುತ್ತೆ ಅನ್ನೋದು ಕ್ಲಿಯರ್ ಇಲ್ಲ. ಇಲ್ಲಿ ಯಾವಾಗ ಆ್ಯಕ್ಚುಲಿ reversal ಆಗುತ್ತೆ ಆವಾಗ ನಾವು ರೆಡಿ ಇರಬೇಕಾಗತ್ತೆ. ಯಾಕಂದರೆ ಇಲ್ಲಿಂದ reversal ಬರೋ ಸಾಧ್ಯತೆಗಳು ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ ನನಗೆ. ಆದ್ದರಿಂದ ನಿಮಗೆ ಪದೇ ಪದೇ ಹೇಳ್ತಾನೆ ಬಂದಿದ್ದೀನಿ, ಇಲ್ಲಿ ಹೋಗಿ ಬೈ ಮಾಡಬೇಡಿ. ಬೈ ಮಾಡೋದಾದರೆ ನೀವು ಪ್ರಾಫಿಟ್ಸನ್ನು ಅವಾಗವಾಗಲೇ ಬುಕ್ ಮಾಡ್ತಾಯಿರಿ. ಯಾಕಂದರೆ ಒಂದು ಸಲ ನೆಗೆಟಿವ್ ಆಯಿತು ಅಂದರೆ ಇಲ್ಲಿಂದ ಮಾರ್ಕೆಟೇ ರಿವರ್ಸ್ ಆಗ್ಬೋದು. ಮಾರ್ಕೆಟ್ ರಿವರ್ಸ್ ಆಯಿತು ಅಂದರೆ ನಿಮಗೆ ಸ್ಟಾಕ್ಸಲ್ಲಿ ಸಾಕಷ್ಟು ಕರೆಕ್ಷನ್ಸ್ ಕಾಣಿಸ್ಬೋದು. ಈ ಸಾಕಷ್ಟು ಏನು ಕರೆಕ್ಷನ್ ಕಾಣಿಸುತ್ತೆ, ಈ ಕರೆಕ್ಷನ್ಸಲ್ಲಿ ಆ್ಯಕ್ಚುಲಿ ನಿಮಗೆ ಮತ್ತೆ ಬೈಯಿಂಗ್ ಆಪರ್ಚುನಿಟಿ ಸಿಗುತ್ತೆ. ಸೊ ಆದ್ದರಿಂದ ಸ್ವಲ್ಪ ಸೈಡ್ ಲೈನ್ಸಲ್ಲಿರೋದು ಒಳ್ಳೆಯದಾಗುತ್ತೆ. ನನ್ನ ಪ್ರಕಾರ ಇವಾಗ ಏನೂ ಮಾಡ್ದಲೇ ಹೋಗೋದು ಒಳ್ಳೆ ಸ್ಟ್ರಾಟಜಿ ಆಗುತ್ತೆ. ಏನೂ ಮಾಡಲಿಲ್ಲ ಅಂದರೆ ನಿಮ್ಮ ಕ್ಯಾಪಿಟಲನ್ನು ಪ್ರೊಟೆಕ್ಟ್ ಮಾಡ್ಕೊತೀರಾ ನೀವು. ಅವಾಗ ಆ್ಯಕ್ಚುಲಿ ಒಳ್ಳೆ ಆಪರ್ಚುನಿಟಿ ಬಂದಾಗ ಟ್ರೇಡ್ ಮಾಡೋಕ್ಕೆ ಆಪರ್ಚುನಿಟಿ ಇರುತ್ತೆ. ಇಲ್ಲ ಅಂದರೆ ಏನು ಮಾಡ್ದಲೇ ಹೋದರೆ ಬೆಟರ್ ಆಗುತ್ತೆ. ನಿಮ್ಗೆ ಹೇಳ್ದಂಗೆ ಇವತ್ತು ಪ್ರಾಬಬ್ಲಿ ನನ್ನ ಇವತ್ತು ಆಪ್ಷನ್ ಎಕ್ಸ್ಪೈರಿ ಇರೋ ಕಾರಣದಿಂದ ನಾವು ಒಂದು ರೇಂಜಲ್ಲೇ ಇರ್ತೀವಿ. ಆ ರೇಂಜನ್ನು ಆ್ಯಕ್ಚುಲಿ ಬ್ರೇಕ್ ಮಾಡೋದು ಅಷ್ಟು ಈಸಿ ಇರೋದಿಲ್ಲ. ಆ ರೇಂಜ್ ಬ್ರೇಕ್ ಆಯಿತು ಅಂದರೆ ಅಪ್ ಸೈಡು ಅಥವಾ ಡೌನ್ ಸೈಡ್ ಹೆಂಗೆ ಹೋಗುತ್ತೆ. ಅಪ್ ಸೈಡಲ್ಲಿ ಜಾಸ್ತಿ ನನಗೆ ಅಪ್ ಸೈಡ್ ಕಾಣಿಸ್ತಾ ಇಲ್ಲ ಈಗ ಸದ್ಯಕ್ಕೆ. ಸೊ ಅಪ್ ಸೈಡ್ ಏನಾರು ಬರಬೇಕು ಅಂದರೆ ಅದಕ್ಕೆ ಈಗ ಸದ್ಯಕ್ಕಂತೂ ರೆಸಿಸ್ಟೆನ್ಸ್ ಇರೋ ಕಾರಣದಿಂದ ಅಪ್ ಸೈಡಲ್ಲಿ ಆ್ಯಕ್ಚುಲಿ ಸ್ವಲ್ಪ ಬ್ರೇಕ್ ಬರೋ ಸಾಧ್ಯತೆಗಳಿರುತ್ತೆ. ಬಟ್ ಇನ್ ಕೇಸ್ ಏನಾರು ಬ್ರೇಕ್ಔಟ್ ಆಯಿತು ಅಂದರೆ ಮೇಲೆ ಹೋಗೋ ಸಾಧ್ಯತೆಗಳು ಅದೇ ಥರನೇ ಇದೆ. ಸೊ ಓವರಾಲ್ ಮಾರ್ಕೆಟಲ್ಲಿ ಪಾಸಿಟಿವ್ ಮೊಮೆಂಟಮ್ ತುಂಬಾ ಇದೆ. ಸೊ ಆದ್ದರಿಂದ ಎಲ್ಲಂದರಲ್ಲಿ ಬೈ ಮಾಡೋದು ಸೆಲ್ ಮಾಡೋದು ಹೋದರೆ ನಮಗೆ ಆ್ಯಕ್ಚುಲಿ ತುಂಬ ಲಾಸ್ ಆಗೋ ಸಾಧ್ಯತೆಗಳಿರುತ್ತೆ. ಬಟ್ ಎಲ್ಲಿವರೆಗೂ ಮಾರ್ಕೆಟ್ ಮೊಮೆಂಟಮ್ ಪಾಸಿಟಿವ್ ಇರುತ್ತೆ ಅಲ್ಲಿವರೆಗೂ ನಾವು ಪಾಸಿಟಿವ್ ಅಂತಲೇ ಅರ್ಥ ಮಾಡ್ಕೋಬೇಕಾಗತ್ತೆ. ಎಲ್ಲಿಂದ ನೆಗೆಟಿವ್ ಸಂಕೇತ ಬಂದಾಗ ನಾವು ಆ್ಯಕ್ಚುಲಿ ಸೆಲ್ಲಿಂಗ್ ಮಾಡ್ಬೋದು. ಅಲ್ಲಿವರೆಗೂ ಆ್ಯಕ್ಚುಲಿ ಮಾರ್ಕೆಟ್ ಪಾಸಿಟಿವ್ ಇದೆ ಅಂತಲೇ ಅಂದ್ಕೋಬೇಕಾಗತ್ತೆ. ಸೊ ನಾವು ಗೋಲ್ಡ್ ಸಿಲ್ವರ್ ನೋಡೋದಾದರೆ ಅದು ಕೂಡ ಆ್ಯಕ್ಚುಲಿ ಪಾಸಿಟಿವ್ ಮೂಮೆಂಟಮ್ ಕೊಡ್ತಾ ಇದೆ. ಕ್ರೂಡ್ ಆಯಿಲ್ ಕೂಡ ಪಾಸಿಟಿವ್ ಇದೆ. ಎಲ್ಲ ಆ್ಯಕ್ಚುಲಿ ಪಾಸಿಟಿವ್ ಆಗಿ ಹೋಗ್ತಾ ಇದೆ. ಸೊ ಒಂದು ಯೂಫೋರಿಯಾ ಆಗಿಬಿಟ್ಟಿದೆ, ಎಲ್ಲ ಆ್ಯಕ್ಚುಲಿ ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತ. ಸೊ ಆದ್ದರಿಂದ ಸ್ವಲ್ಪ ಕೇರ್ಫುಲ್ ಆಗಿರೋದು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಆ್ಯಕ್ಚುಲಿ ನೀವು ಇಮಿಡಿಯೇಟಾಗಿ ಪ್ರಾಬಬ್ಲಿ ನಾವು ಒಂದು ರೇಂಜಲ್ಲಿ ಹೋಗೋ ಸಾಧ್ಯತೆ ಇರುತ್ತೆ. ಇಮಿಡಿಯೇಟಾಗಿ ಕರೆಕ್ಷನ್ ಬರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಸದ್ಯಕ್ಕಂತೂ ಮಾರ್ಕೆಟಲ್ಲಿ ಪಾಸಿಟಿವ್ ಅಟ್ಮಾಸ್ಫಿಯರ್ ಇನ್ನೂ ಹಾಗೆ ಇದೆ. ಓಪ್ನಿಂಗ್ ಪಾಸಿಟಿವ್ ಆಗುತ್ತೆ. ಓಪ್ನಿಂಗ್ ಪಾಸಿಟಿವ್ ಆದಮೇಲೆ ಅಲ್ಲಿಂದ ಹೋಲ್ಡ್ ಮಾಡುತ್ತಾ, ಅಲ್ಲಿಂದ ನೆಲ ನೆಗೆಟಿವ್ ಆಗುತ್ತಾ ಅನ್ನೋದು ನೋಡಬೇಕಾಗತ್ತೆ. ಆಪ್ಷನ್ ಚೇನ್ ಪ್ರಕಾರ ಮಾರ್ಕೆಟ್ ಆ್ಯಕ್ಚುಲಿ 14,200 ಕೆಳಗೆ ಆ್ಯಕ್ಚುಲಿ ಕ್ಲೋಸ್ ಆಗೋ ಸಂಭಾವನೆ ಜಾಸ್ತಿ ಕಾಣಿಸ್ತಾ ಇದೆ. ಸೊ ಆದ್ದರಿಂದ ಸ್ನೇಹಿತರೆ, 14,200 ಮೇಲೆ ಆ್ಯಕ್ಚುಲಿ ಮಾರ್ಕೆಟ್ ಹೋದಾಗ ಅಲ್ಲಿಂದ ಡೌನ್ ಬರೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಆದ್ದರಿಂದ ಸ್ವಲ್ಪ ಕೇರ್ಫುಲ್ಲಾಗಿ ನೀವು ನಿಮ್ಮ ಟ್ರೇಡನ್ನು ಪ್ಲೇಸ್ ಮಾಡಿ, ಯಾಕಂದರೆ ಇವತ್ತು ಆಪ್ಷನ್ನಿನ ಎಕ್ಸ್ಪೈರಿ ಇರುತ್ತೆ. ಸೊ ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟ ಆಗ್ತಾಯಿದ್ರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಹಿಟ್ ಮಾಡಿ. ನಿಮಗೆ ಪ್ರತಿಯೊಂದು ಲೇಟೆಸ್ಟ್ ಇನ್ಫಾರ್ಮೇಷನ್ ಸಿಗ್ತಾ ಹೋಗುತ್ತೆ. ಅದೇ ನೀವು ನನ್ನ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿಲ್ಲ ಅಂದರೆ ಕ್ರೇಜಿ ಮನಿಶ್ರೀ ಟೆಲಿಗ್ರಾಮ್ ಚಾನಲ್, ಅದನ್ನು ಕೂಡ ಜಾಯ್ನ್ ಆಗ್ಬೋದು. ನನ್ನ ಪ್ರೋ ಟ್ರೇಡಿಂಗ್ ಸಿಸ್ಟಮ್, ನನ್ನ ಏನು ಪ್ರೊಫೆಷ್ನಲ್ ಟ್ರೇಡಿಂಗ್ ಸಿಸ್ಟಮ್ದು ಪ್ರೋಗ್ರಾಮ್ ಮಾಡ್ತಾಯಿದ್ದೀನಿ. ಆ ಪ್ರೋಗ್ರಾಮು ನೆಕ್ಸ್ಟ್ ಮಂಡೇಯಿಂದ, ಸೋಮವಾರದಿಂದ ಶುಕ್ರವಾರ 7:30ರಿಂದ 8:30 ನಾನು ಟೈಮ್ ಚೇಂಜ್ ಮಾಡಿದ್ದೀನಿ. ಸೊ ನೀವು ಅದನ್ನು ಜಾಯ್ನ್ ಆಗಬೇಕು ಅಂದರೆ ನನ್ನ ಪ್ಲೇ ಲಿಸ್ಟಿಗೆ ಹೋಗಿ, ಆ ಪ್ಲೇ ಲಿಸ್ಟಲ್ಲಿ ಫಸ್ಟ್ ದಿನದ ಪ್ರೋಗ್ರಾಮ್ ಫ್ರೀಯಾಗಿ ಕೊಡ್ತಾಯಿದ್ದೀನಿ. ಆ ಪ್ರೋಗ್ರಾಮನ್ನು ನೋಡಿ. ನಿಮ್ಗೆ ಅಲ್ಲಿ ಆ್ಯಕ್ಚುಲಿ ಏನಾದರೂ ಕನ್ಫ್ಯೂಷನ್ ಇದ್ದರೆ ನೀವು ಅದನ್ನು ಕ್ಲಾರಿಫೈ ಮಾಡ್ಕೋಬೋದಾಗತ್ತೆ. ಸೊ ಇನ್ನೇನಾದ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೀವು ಸ್ಟೇ ಟ್ಯೂನ್ಡ್ ಆಗಿ, ನಿಮಗೆ ಲೇಟೆಸ್ಟ್ ಇನ್ಫಾರ್ಮೇಷನ್ ಸಿಗ್ತಾ ಹೋಗುತ್ತೆ. ಧನ್ಯವಾದಗಳು ಸ್ನೇಹಿತರೆ. ನಿಮ್ಮ ದಿನ ಶುಭವಾಗಲಿ, ಲಾಭದಾಯಕವಾಗಲಿ ಅಂತ ಹಾರೈಸ್ತೀನಿ.